ಭೂಮಿಯ ತವರು ಮನೆಗೆ ಹೋಗಲು ಕೋಪದಲ್ಲಿಯೂ ಸಾಮ್ರಾಟ್ನ ಸಮ್ಮತಿ ಇತ್ತು. ದಿನಗಳು ಕಳೆದಿದ್ದೇ ಗೊತ್ತಾಗಲಿಲ್ಲ. ಪೂಜೆಯ ಮುಂಚಿನ ದಿವಸ ಬಂದೇ ಬಿಟ್ಟಿತು. ಆದರೆ ಅನಿರೀಕ್ಷಿತವಾಗಿ ಪ್ರಸಾದ್ನ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರಾಗಿತ್ತು. ಅದನ್ನು ನೆಪ ಮಾಡಿಕೊಂಡು ಸಾಮ್ರಾಟ್ ಭೂಮಿಯ ತವರಿಗೆ ಹೋಗಲು ಹಿಂದೇಟು ಹಾಕಿದ. ಸಾಮ್ರಾಟ್, ಇವತ್ತು ನೀನು ಮತ್ತೆ ಭೂಮಿ ಹೋಗಿ, ನಾವು ಈ ಪರಿಸ್ಥಿತಿಯಲ್ಲಿ ಹೇಗೆ ಬರೋದು? ಹೇಳದೆ ಕೇಳದೆ ಅಪ್ಪನಿಗೆ ಹುಷಾರು ತಪ್ಪಿದೆ. ನಿಮಗೋಸ್ಕರ ಪೂಜೆ ಇಟ್ಟಿರುವಾಗ ನೀವು ಹೋಗದೇ ಇದ್ದರೆ ತಪ್ಪಾಗುತ್ತೆ. ಅಪ್ಪನ ಬಗ್ಗೆ ಯೋಚಿಸಬೇಡ. ಡಾಕ್ಟರ್ ಬಂದರು ಹೋದ್ರಲ್ಲ, ಆರಾಮಾಗಿ ಹೋಗಿ ಬನ್ನಿ. ಅನ್ನಪೂರ್ಣ ಮಗ ಹಾಗೂ ಸೊಸೆಯನ್ನು ಹೋಗುವಂತೆ ಹೇಳಿದರು. ಅತ್ತೆ, ನೀವು ಮತ್ತೆ ಮಾವ ಇಲ್ಲದೆ ಹೇಗೆ? ಅಪ್ಪನಿಗೆ ಕಾಲ್ ಮಾಡಿ ಕ್ಯಾನ್ಸಲ್ ಮಾಡೋದಕ್ಕೆ ಹೇಳ್ತೀನಿ. ಪೂಜೆ ಇನ್ನೊಂದು ಸಲ ಇಟ್ಕೊಂಡ್ರೆ ಆಯಿತು. ಭೂಮಿಗೆ ಅತ್ತೆ ಮಾವನನ್ನು ಬಿಟ್ಟು ಹೋಗಲು ಮನಸ್ಸಿರಲಿಲ್ಲ. ದೇವರು ಕೊಟ್ಟ ಅವಕಾಶವನ್ನು ಕಡೆಗಣಿಸುವುದು ನಮ್ಮ ಮೂರ್ಖತನ ಆಗುತ್ತದೆ ಭೂಮಿ. ಎಲ್ಲದಕ್ಕೂ ಒಂದು ಕಾರಣ ಅಂತ ಇರುತ್ತೆ. ಆಗೋದೆಲ್ಲ ಒಳ್ಳೆಯದಕ್ಕೆ. ಮಲಗಿದ್ದಲ್ಲಿಂದ ಹೇಳಿದ ಪ್ರಸಾದ್ನ ಮಾತುಗಳು ತೂಕದ್ದಾಗಿತ್ತು. ಅವರಿಬ್ಬರ ಒತ್ತಾಯಕ್ಕೆ ಮಣಿದು ಸಾಮ್ರಾಟ್ ಹಾಗೂ ಭೂಮಿ ಇಬ್ಬರೇ ತವರು ಮನೆಗೆ ಹೋಗುವುದೆಂದು ತೀರ್ಮಾನಿಸಿದರು. ನಮ್ಮ ಮದುವೆಯಾದ ಮೇಲೆ ಇದೇ ಮೊದಲ ಸಲ ಅಮ್ಮನ ಮನೆಯಲ್ಲಿ ಫಂಕ್ಷನ್ ಆಗುತ್ತಾ ಇರೋದು. ನನ್ನ ಅದೃಷ್ಟವೋ ಏನೋ, ಸಾಮ್ರಾಟ್ ಅವರು ಕೂಡ ಬರೋಕೆ ಒಪ್ಪಿಕೊಂಡಿದ್ದಾರೆ. ಆದರೆ ಮಾವ ಅತ್ತೆ ನೀವು ಬರೋದಿಲ್ಲ ಅಂದರೆ ತುಂಬ ಬೇಸರ ಆಗ್ತಾಯಿದೆ. ಎಲ್ಲರ ಜೊತೆಯಾಗಿ ಸಂಭ್ರಮಿಸುವ ಸಂದರ್ಭದಲ್ಲಿ ಖುಷಿಯೇ ಬೇರೆ. ಮನಸ್ಸಿನ ಒಂದು ಕಡೆಯಲ್ಲಿ ತವರು ಮನೆಗೆ ಹೋಗುವ ಸಂಭ್ರಮವಿದ್ದರೂ ಆ ಸಂಭ್ರಮಕ್ಕೆ ಅತ್ತೆ ಮಾವನ ಗೈರು ಅವಳ ಬೇಸರಕ್ಕೆ ಕಾರಣವಾಗಿತ್ತು. ಭೂಮಿ, ನಾವು ಬರ್ತಾ ಇಲ್ಲ ಅಂತ ಬೇಜಾರು ಮಾಡ್ಕೊಂಬೇಡ. ಗಂಡನ ಜೊತೆ ಒಬ್ಬಳೆ ಸುದೀರ್ಘ ಪ್ರಯಾಣ ಮಾಡುವ ಅವಕಾಶ ಸಿಕ್ಕಿದೆ ನಿಂಗೆ. ನಂತರ ಸರಿ ಹೋಗಬಹುದು. ತವರು ಮನೆಯಲ್ಲಿ ನಾಟಕವಾಡಿದರೂ ನಿನ್ನ ಜೊತೆ ಸರಿಯಾಗಿ ಮಾತನಾಡುತ್ತಾನೆ. ಅಷ್ಟು ಸಮಯ ಆದರೂ ಅವನ ಜೊತೆ ಚೆನ್ನಾಗಿ ಕಳಿ. ನಾವೆಲ್ಲ ಜೊತೆಯಾಗಿ ನಿನ್ನ ತವರು ಮನೆಗೆ ಹೋಗುವ ಯೋಗ ಶೀಘ್ರದಲ್ಲೇ ಬರಲಿದೆ, ನಂಬಿಕೆ ಇರಲಿ. ಪತಿಯ ಮಂಚದಲ್ಲಿ ಕುಳಿತು ಹೇಳಿದರು ಅನ್ನಪೂರ್ಣ. ಮನಸ್ಸು ಮಾಡಿದರೆ ನಮಗೂ ಈ ಬಾರಿ ಬರಬಹುದಿತ್ತು. ನಿಮ್ಮ ಮಾವನಿಗೆ ಇವಾಗಲೇ ಆರೋಗ್ಯ ಕೆಟ್ಟಿದೆ. ಆದರೆ ಪ್ರಸ್ತುತ ಸಂದರ್ಭದಲ್ಲಿ ನೀವಿಬ್ಬರು ಈ ರೀತಿ ಹೋಗುವುದು ಉತ್ತಮ ಅಂತ ನಮ್ಮಿಬ್ಬರಿಗೆ ಅನಿಸಿದೆ. ಖುಷಿಯಾಗಿ ಹೋಗಿ ಬನ್ನಿ. ಮಂಚದಲ್ಲಿ ಮಲಗಿದ್ದ ಪ್ರಸಾದ್ ಪ್ರತ್ಯುತ್ತರ ನೀಡಿದರು. Dad take care. Mom daddy ಹುಷಾರು, ಬಾಯ್. ಸಾಧ್ಯ ಆದರೆ ನಾಳೆ ಸಂಜೆ ಇಲ್ಲಿ ತಲುಪ್ತೀನಿ, ಇಲ್ಲ ಅಂದರೆ ರಾತ್ರಿ ಅಂತೂ ಖಂಡಿತ. ಈಗ ಮಧ್ಯಾಹ್ನ ಆಗಿದೆ, ಅಲ್ಲಿಗೆ ಸಂಜೆ ತಲುಪಿದ ಕೂಡಲೇ ಕಾಲ್ ಮಾಡ್ತೀನಿ. ನೀನೇನು ಮುಖ ನೋಡ್ತಾ ನಿಂತಿದ್ದೀಯಾ, ಹೊರಡು ಎಂದು ಭೂಮಿಯನ್ನು ನೋಡುತ್ತಾ ಹೇಳಿದ. ಸಾಮ್ರಾಟ್ ಕಾರಿನ ಕಡೆಗೆ ನಡೆದ. ಭೂಮಿ ತನ್ನ ಬ್ಯಾಗ್ ಹಿಡಿದು ಅತ್ತೆ ಮಾವನ ಆಶೀರ್ವಾದ ಪಡೆದು ಸಾಮ್ರಾಟ್ನ ಹಿಂದೆ ಓಡಿದಳು. ಅನ್ನಪೂರ್ಣ ಮಗ ಹಾಗೂ ಸೊಸೆಯನ್ನು ಕಳುಹಿಸಲು ಅವರ ಹಿಂದೆಯೇ ಹೊರಟರು. ಸಾಮ್ರಾಟ್, ನಿನ್ನ ಕೋಪದ ಮೇಲೆ ಹಿಡಿತ ಇರಲಿ. ನಿನ್ನಿಂದಾಗಿ ಭೂಮಿ ನೋವು ಅನುಭವಿಸ್ತಾ ಇದ್ದಾಳೆ ಅಂತ ಅವಳ ಮನೆಯವರಿಗೆ ಗೊತ್ತಾದರೆ ಮುಂದೆ ಸಮಾಜ ಹುಟ್ಟುವ ಸವಾಲನ್ನು ಎದುರಿಸಬೇಕಾದವನು ನೀನೇ, ನೆನಪಿರಲಿ. ಕುಳಿತ ಸಾಮ್ರಾಟ್ನನ್ನು ನೋಡುತ್ತಾ ಹೇಳಿದರು ಅನ್ನಪೂರ್ಣ. ಹಿಂದಿನ ಸೀಟಿನಲ್ಲಿ ಕುಳಿತಿದ್ದ ಭೂಮಿ ಸಾಮ್ರಾಟ್ನ ಪ್ರತಿಕ್ರಿಯೆಯನ್ನು ನಿರೀಕ್ಷಿಸುವಂತೆ ಅವನನ್ನೇ ನೋಡಿದಳು. ಆ ಮಾತು ತನಗೆ ಹೇಳಿದ್ದೇ ಅಲ್ಲ ಎಂಬಂತೆ ಸಾಮ್ರಾಟ್ ಬಾಯ್ ಮಾಮ್ ಎಂದು ಒಲ್ಲದ ಮನಸ್ಸಿನಿಂದ ಕಾರು ಚಲಾಯಿಸಿದ.
ಭೂಮಿ ಕಾರಿನೊಳಗಿನಿಂದ ಬಗ್ಗಿ ಹೊರನೋಡುತ್ತಾ ಅನ್ನಪೂರ್ಣರ ಕಡೆ ಕೈ ಬೀಸಿದಳು. ಸಂಭ್ರಮದಿಂದ ತವರಿಗೆ ಹೋಗುವುದಾದರೂ ಮನಸ್ಸು ಒಂದು ರೀತಿ ಭಾರವಾಗಿತ್ತು ಭೂಮಿಗೆ. ಕೋಪಿಷ್ಟ ಗಂಡನ ಜೊತೆಗೆ ಹೋಗುವಾಗ ಅತ್ತೆ ಮಾವ ಇದ್ದಿದ್ದರೆ ಒಳ್ಳೆಯದಿತ್ತು ಎಂದು ಯೋಚಿಸುತ್ತಾ ಸೀಟಿಗೊರಗಿದಳು ಭೂಮಿ. ಕನ್ನಡಿಯಲ್ಲಿ ಸಾಮ್ರಾಟ್ನ ಮುಖವನ್ನೇ ನೋಡುತ್ತಿದ್ದಳು. ಸಾಮ್ರಾಟ್ ಕೋಪದಿಂದ ಕಾರು ಚಲಾಯಿಸುತ್ತಿದ್ದ. ಈ ಕೋಪದಲ್ಲಿ ಪುಟ್ಟ ಮಕ್ಕಳ ಹಾಗೆ ಕಾಣುವ ರೂಪ, ಮುಖ ಗಂಟು ಹಾಕದೆ ಸದಾ ನಗುಮುಖದಿಂದ ಇದ್ದರೆ ಮತ್ತಷ್ಟು ಮುದ್ದಾಗಿ ಕಾಣುತ್ತಿದ್ದರು. ಈಗ ಇವರ ಮುಖ ನೋಡುವಾಗಲೇ ಅದೇನೋ ಭಯ ಭೂಮಿ ಮನದೊಳಗೆ ಯೋಚಿಸಿದಳು. ಅಷ್ಟರಲ್ಲಿ ಸಾಮ್ರಾಟ್ ಕನ್ನಡಿ ನೋಡಿದಾಗ ಭೂಮಿ ಕೂಡಲೇ ದೃಷ್ಟಿ ತಪ್ಪಿಸಿ ಪಟಪಟನೆ ಕಣ್ರೆಪ್ಪೆ ಮಿಟುಕಿಸಿ ಹೊರಗೆ ನೋಡಿದಳು. ಏನು ಮೂವಿ ನಡೀತಾ ಇದೆಯಾ ಮಿರರ್ನಲ್ಲಿ ಎಂದು ಗೊಣಗಿಕೊಂಡು ಕನ್ನಡಿಯ ಕೋನ ಬದಲಿಸಿದ ಸಾಮ್ರಾಟ್. ಭೂಮಿಯ ಮುಖ ತಂದಿಂತಾನೇ ಸಪ್ಪೆಯಾಯಿತು. ನಿನ್ನ ಮನೆಯಲ್ಲಿ ನಾನು ಏನು ಮಾತನಾಡುವುದಿಲ್ಲ ಅಂತ ಧೈರ್ಯವಾಗಿ ನನ್ನ ಹತ್ರ ಅಧಿಕ ಪ್ರಸಂಗತನ ಏನಾದರೂ ತೋರಿಸಿದ್ಯೋ ಹಿಂದು ಮುಂದೆ ನೋಡದೆ ಬೈದು ಬಿಡ್ತೀನಿ ಅಷ್ಟೆ. ನಿನ್ನ ಮನೆಯವರಿಗೆ ಬೇಜಾರಾಗಬಾರ್ದು ಅಂತ ಇದ್ದರೆ ತಗ್ಗಿ ಬಗ್ಗಿ ವರ್ತಿಸು. ನನ್ನ ಹತ್ರ ನನಗೆ ಯಾವುದೇ ದಾಕ್ಷಿಣ್ಯ ಇಲ್ಲ. ನಿನ್ನ ಮನೆಯವರು ಏನು ಬೇಕಾದರೂ ಅಂದುಕೊಳ್ಳಲು ಎಂದು ರಸ್ತೆ ನೋಡಿಕೊಂಡು ಕಾರು ಚಲಾಯಿಸಿದ ಸಾಮ್ರಾಟ್. ನಾನೇನು ಮಾಡೋದಿಲ್ಲ, ದಯವಿಟ್ಟು ಮನೆಯವರ ಮುಂದೆ ನನ್ನ ಜೊತೆ ಸರಿಯಾಗಿ ವರ್ತಿಸಿ. ಸಾಮ್ರಾಟ್ನ ಮಾತು ಕೇಳಿ ಬೆಚ್ಚಿದ ಭೂಮಿ ಅವನಲ್ಲಿ ಅಂಗಲಾಚಿದಳು. ನಿನ್ನ ಮನೆಯವರು ನನಗೆ ಯಾವುದೇ ವಿಚಾರವನ್ನು ಅತಿಯಾಗಿ ಒತ್ತಾಯ ಮಾಡದ ಹಾಗೆ ನೀನೇ ಮ್ಯಾನೇಜ್ ಮಾಡಬೇಕು. ಅದು ಬಿಟ್ಟು ನೀನು ಅವರ ಜೊತೆ ಸೇರಿಕೊಂಡರೆ ಪರಿಸ್ಥಿತಿ ಹೇಗಿರುತ್ತೆ ಅಂತ ಈಗಲೇ ಯೋಚಿಸು ಎಂದು ಗದರಿಸಿದ. ಭೂಮಿಗೆ ಪ್ರತ್ಯುತ್ತರ ಕೊಡೋಕೆ ಭಯ ಆಗಿ ಸುಮ್ಮನೆ ಕುಳಿತಳು. ಮೌನ ಪ್ರಯಾಣ ಒಂದು ರೀತಿಯ ಹಿಂಸೆ ಎನಿಸುತ್ತಿತ್ತು ಭೂಮಿಗೆ. ಕಾರು ಇನ್ನೂ ಸಿಟಿ ದಾಟಿರಲಿಲ್ಲ. ತವರಿಗೆ ಹೋಗುವ ಸಂಭ್ರಮಕ್ಕೆ ನಿದ್ದೆಯಂತೂ ದೂರದ ಬೆಟ್ಟ ಹತ್ತಿತು. ದೀರ್ಘಕಾಲ ಕಣ್ಮುಚ್ಚಿ ಕುಳಿತುಕೊಳ್ಳಲು ಸಾಧ್ಯವಾಗಲಿಲ್ಲ ಆಕೆಗೆ. ಇದ್ದಕ್ಕಿದ್ದ ಸಾಮ್ರಾಟ್ಗೆ ಬೈಗುಳ ಆದರೂ ಕೇಳೋಣವೆಂದರೆ ಅವನು ಗಂಭೀರವಾಗಿ ಕಾರು ಓಡಿಸುತ್ತಿದ್ದ ವಿನಃ ಒಂದು ಅಕ್ಷರ ಅವನ ಬಾಯಿಯಿಂದ ಹೊರಬೀಳಲಿಲ್ಲ. ವಿಧಿಯಿಲ್ಲದೆ ಕಣ್ಣು ಮುಚ್ಚಿ ಕುಳಿತ ಭೂಮಿ ಇಂದಿನ ದಿನಗಳನ್ನೆಲ್ಲ ನೆನಪು ಹಾಕುತ್ತಿದ್ದಳು. ಬೋರ್ ಆಗ್ತಾ ಇದೆಯಾ? ಸಾಮ್ರಾಟ್ನ ಧ್ವನಿಗೆ ಕೂಡಲೇ ಕಣ್ಬಿಟ್ಟ ಭೂಮಿ ಹೌದು, ಇಲ್ಲ, ಅದು ದೂರ ಪ್ರಯಾಣ ಅಲ್ವಾ ಹಾಗೆ ಅವನಿಂದ ಬಂದ ನಿರೀಕ್ಷಿತ ಪ್ರಶ್ನೆಗೆ ತೊದಲಿದಳು ಭೂಮಿ. ಭೂಮಿಯ ಮಾತಿಗೆ ಹಿಂದೆ ತಿರುಗಿ ಕಣ್ಣರಳಿಸಿದ ಸಾಮ್ರಾಟ್ ಒಂದು ಕಿವಿಯಿಂದ ಏರ್ಪಾಡ್ ತೆಗೆದು, ಹಲೋ, ಏನು ಬಡಬಡಿಸ್ತಾ ಇರೋದು? ಕಾಲ್ನಲ್ಲಿದ್ದೀನಿ, ಸುಮ್ಮನೆ ಇರೋಕ್ಕಾಗಲ್ವಾ ಎಂದವನು ಮತ್ತೆ ಏರ್ಪಾಡ್ ಕಿವಿಗೆ ಧರಿಸಿ, ಹೇಳು ಪೃಥ್ವಿ, ಏನು ನಾನು ಆಫೀಸಿಗೆ ಬಂದಿಲ್ಲ ಅಂತ ಬೋರ್ ಆಗ್ತಾ ಇದೆಯಾ? ಕಾಮನ್ ವರ್ಕ್ ಪ್ರೆಷರ್ನಲ್ಲೂ ಬೋರ್ ಅಂತ ಹೇಳ್ತಿದ್ಯಲ್ಲ. ಕರೆಯಲ್ಲಿ ನಿರತನಾದ ಸಾಮ್ರಾಟ್ನನ್ನು ನೋಡಿದ ಭೂಮಿಯ ಮುಖದಲ್ಲಿ ನಿರುತ್ಸಾಹ ಮೂಡಿತು. ಒಂದು ಬಾರಿಗೆ ಸಾಮ್ರಾಟ್ ತನ್ನ ಬಳಿ ಮಾತನಾಡಿದ್ದು ಅಂದುಕೊಂಡ ಭೂಮಿಗೆ ಅವನು ಯಾರದೋ ಜೊತೆ ಫೋನಿನಲ್ಲಿ ಮಾತನಾಡುತ್ತಿರುವುದು ಎಂದು ತಿಳಿದ ಕೂಡಲೇ ಅವಳಿಗೆ ಮತ್ತಷ್ಟು ದುಃಖವಾಯಿತು. ತಾನೇ ತಪ್ಪಾಗಿ ಭಾವಿಸಿದ್ದು ಎಂದು ದುಃಖ ನುಂಗಿಕೊಂಡಳು. ಪಟ್ಟಣದಿಂದ ತುಂಬ ದೂರ ಬಂದ ಕಾರು ಹಸಿರು ಪ್ರಕೃತಿಯ ಮಧ್ಯೆ ಸಾಗಿತು. ತನ್ನ ಊರು ಸಮೀಪಿಸುತ್ತಿದೆ ಎಂದು ಭೂಮಿಯ ಮನಸ್ಸು ತಂತಾನೇ ಆನಂದಗೊಂಡಿತು. ಗುಡ್ಡದ ನಡುವೆ ಒಳ್ಳೆಯ ಸೇತುವೆಯ ಮೇಲೆ ಪೈರಿನ ಸಿರಿಯ ಮಡಿಲಲ್ಲಿ ಕಾರು ಸಾಗುವಾಗ ಭೂಮಿಯ ಮನದ ಚಿಂತೆಗಳೆಲ್ಲ ಆ ಕ್ಷಣಕ್ಕೆ ವಿದಾಯ ಹೇಳಿತು. ರಸ್ತೆ ಒಂದು ಬದಿಯಲ್ಲಿ ನಿಷ್ಕಲ್ಮಶವಾಗಿ ಹರಿಯುವ ಹೊಳೆ, ಹೊಳೆಯಿಂದ ಆಚೆ ಇರುವ ಬೆಟ್ಟದ ಒಳಗೆ ಮುಳುಗುತ್ತಿರುವ ಕೆಂಪು ಜಡೆಯ ಚೆಂಡಿನಂತಹ ಸೂರ್ಯ, ತನ್ನ ಬಣ್ಣವನ್ನು ಬಾನಿನ ಜೊತೆ ಹಂಚಿಕೊಂಡಿದ್ದ ಪ್ರಕೃತಿಯ ಆ ಮನಮೋಹಕ ದೃಶ್ಯ ನೋಡುತ್ತಿದ್ದಂತೆ ಸಾಮ್ರಾಟ್ನ ಕಾರು ನಿಧಾನವಾಯಿತು. ವಾವ್, ತನಿಗರಿವಿಲ್ಲದೆ ಅವನ ಬಾಯಿಂದ ಪದ. ಕಾರನ್ನು ಒಂದು ಬದಿಯಲ್ಲಿ ನಿಲ್ಲಿಸಿದವನು ತನ್ನ ಬ್ಯಾಗಿನಿಂದ ಕ್ಯಾಮರಾ ಎತ್ತಿಕೊಂಡು ಕಾರಿನಿಂದ ಇಳಿದು ಆ ದೃಶ್ಯವನ್ನು ಕ್ಯಾಮರಾದಲ್ಲಿ ಸೆರೆ ಹಿಡಿದ. ಕಾರಿಗೊರಗಿ ದೃಶ್ಯವನ್ನು ನೋಡಿ ಖುಷಿಪಟ್ಟ. ನಮ್ಮಲ್ಲಿ ಇದೆಲ್ಲ ಸಾಮಾನ್ಯ, ನಿಮ್ಮಂತಹ ಪಟ್ಟಣದ ಜನ ಬಂದಾಗ ಇದನ್ನೆಲ್ಲ ನೋಡಿ ಖುಷಿ ಪಡ್ತೀರಾ. ದೂರದಲ್ಲಿ ಸೂರ್ಯ ಮಂಜನ್ನು ಸುರಿಸುವ ಮೇಲೆ ಹೇಳುವ ದೃಶ್ಯ ಕೂಡ ಹೀಗೆ ಅದ್ಭುತವಾಗಿ ಕಾಣುತ್ತೆ. ಸಾಮ್ರಾಟ್ನ ಖುಷಿ ಕಂಡು ಕಾರಿನೊಳಗಿದ್ದ ಭೂಮಿ ಉದ್ವೇಗದಿಂದ ಹೇಳಿದಳು. ಸಾಮ್ರಾಟ್ ಯಾವುದೇ ಪ್ರತಿಕ್ರಿಯೆ ನೀಡದೆ ಕಾರೇರಿ, ಹೇ ಬಂದು ಮುಂದೆ ಕೂತ್ಕೋ, ನಿನ್ನ ಮನೆಯವರು ನೀನು ಹಿಂದೆ ಕೂತಿದ್ದು ನೋಡಿದರೆ ನನ್ನ ಹತ್ರ 108 ಪ್ರಶ್ನೆ ಕೇಳಿದರೂ ಕೇಳಬಹುದು, ಅದಕ್ಕೆಲ್ಲ ಉತ್ತರಿಸೋಕೆ ನನ್ನಿಂದಂತೂ ಸಾಧ್ಯ ಇಲ್ಲ. ಮುಂದೆ ಕುತ್ಕೊಳ್ಳೋಕೆ ಹೇಳಿದೆ ಅಂತ ತುಂಬ ಖುಷಿ ಪಡಬೇಡ, ನನ್ನನ್ನು ನಾನು ನಿನ್ನ ಮನೆಯವರಿಂದ ರಕ್ಷಿಸಿಕೊಳ್ಳೋಕೆ ಹೇಳ್ತಾ ಇರೋದು ಅಷ್ಟೇ. ಎತ್ತಲು ನೋಡಿಕೊಂಡು ಭೂಮಿಯ ಬಳಿ ತನ್ನ ಜೊತೆ ಮುಂದೆ ಬಂದು ಕುಳಿತುಕೊಳ್ಳುವಂತೆ ಹೇಳಿದ. ಭೂಮಿ ಒಳಗಿಂದೊಳಗೆ ಅದೇನು ಖುಷಿ ಇದ್ದರೂ ತೋರ್ಪಡಿಸದೆ ತನ್ನ ಪಾಡಿಗೆ ಬಂದು ಮುಂದೆ ಕುಳಿತಳು. ತನ್ನ ಪಕ್ಕದಲ್ಲಿ ಕುಳಿತ ಭೂಮಿಯನ್ನೊಮ್ಮೆ ಗಂಭೀರನಾಗಿ ನೋಡಿ ಪ್ರಯಾಣ ಮುಂದುವರೆಸಿದ. ತನ್ನ ಬೆಳಕನ್ನೆಲ್ಲ ಮರಳಿ ಪಡೆದ ಸೂರ್ಯ ಬಾನಿನ ಅಂಗಳದಲ್ಲಿ ಜಾರುವ ಹೊತ್ತಿಗೆ ಸಾಮ್ರಾಟ್ನ ಕಾರು ಭೂಮಿಯ ತವರು ಮನೆಯ ಮುಂದೆ ನಿಂತಿತು. ಏಳುವಂತಹ ಬಂಗಲೆಯಂಥ ಮನೆಯಲ್ಲ, ಆದರೂ ಒಂದು ಸುಂದರವಾದ ಸೊಬಗಿತ್ತು ಅದರಲ್ಲಿ. ಕಾರು ಬಂದು ನಿಂತೊಡನೆ ಮನೆಯ ಅಂಗಳದಲ್ಲಿ ಯಾವುದೋ ಕೆಲಸದಲ್ಲಿ ನಿರತರಾಗಿದ್ದ ಭೂಮಿಯ ತಂದೆ ಹಾಗೂ ತಾಯಿ ಕಾರಿನ ಬಳಿ ಓಡೋಡಿ ಬಂದರು. ತವರು ಮನೆ ತಲುಪಿದ ಭೂಮಿಯ ಸಂಭ್ರಮ ಹೇಳತೀರದು. ಕಾರಿನಿಂದ ಇಳಿದವಳ ಮುಖದಲ್ಲಿ ಗೂಡು ಸೇರಿದ ಗುಬ್ಬಿಯಂತೆ ಹರುಷ ತುಂಬಿತು. ಮಗಳನ್ನು ಕಾಣಲು ಕಾತುರರಾಗಿದ್ದ ಅವಳ ತಾಯಿಯು ತುಂಬ ಖುಷಿಪಟ್ಟರು. ತಂಗಿಯರು ಅಕ್ಕ ಒಳ ಬರುವುದನ್ನೇ ಕಾದರು. ಬನ್ನಿ ಬನ್ನಿ, ಅಂತೂ ರಾತ್ರಿ ಆಗುತ್ತಿದ್ದಂತೆ ತಲುಪಿದ್ರಲ್ಲ, ಏನು ಸಮಸ್ಯೆ ಆಗಿಲ್ಲ ತಾನೆ? ಭೂಮಿಯ ತಂದೆ ಕಾರಿನಿಂದ ಇಳಿದ ಸಾಮ್ರಾಟ್ನನ್ನು ನಗುಮುಖದಿಂದ ಸ್ವಾಗತಿಸಿದರು. ಭೂಮಿ ತಡಮಾಡದೆ ತಾಯಿ ಹಾಗೂ ತಂಗಿಯರ ಬಳಿ ಹೋದಳು. ಏನು ತೊಂದರೆ ಆಗಿಲ್ಲ, ಆರಾಮವಾಗಿ ಬಂದ್ವಿ ಎಂದು ನಕ್ಕವನಿಗೆ ಕೈಕಾಲು ತೊಳೆಯಲು ನೀರು ಕೊಟ್ಟರು. ಅಮ್ಮ ಮತ್ತೊಮ್ಮೆ ಪುಟ್ಟ ಮಗುವಾಗಿ ತಾಯಿಯನ್ನು ಬಿಗಿದಪ್ಪಿದಾಗ ನೀರು ಅನುಮತಿ ಕೇಳದೆ ಹೊರಬಂತು. ಮದುವೆಯಾಗಿ ಹೋಗಿ ಒಂದು ತಿಂಗಳು ಆಯಿತಷ್ಟೆ, ಏನೋ ಆದರೂ ವರ್ಷಗಳ ಬಳಿಕ ನಿನ್ನನ್ನು ಭೇಟಿಯಾದ ಹಾಗೆ ಆಗ್ತಿದೆ ಭೂಮಿ ಎಂದವರು ಮಗಳ ತಲೆ ಸವರಿ ಸೆರಗಂಚಲ್ಲಿ ಅವಳ ಕಣ್ಣೀರು ಒರೆಸಿದರು. ಹೌದಮ್ಮ, ಹಬ್ಬ ಈಗ ಏನೋ ಒಂದು ತೃಪ್ತಿ ಆದ ಹಾಗೆ ಆಗ್ತಿದೆ. ಹೇಗಿದ್ದೀರಿ ಎಲ್ಲ? ಸುಮಾ, ಶ್ರುತಿ ಹೇಗಿದ್ದೀರಿ ಎಂದು ಒಂದೇ ಬಾರಿಗೆ ತಂಗಿಯರ ಬಳಿ ಓಡಿದಳು. ಅಕ್ಕ, ನೀನಿಲ್ಲದೆ ದಿನ ದೂಡುವುದೇ ತುಂಬ ಕಷ್ಟ. ಈಗ ನಾನು ಕಾಲೇಜು ಸೇರಿದ ಕಾರಣ ಪಾಠ ಕೂಡ ಸ್ವಲ್ಪ ಕಷ್ಟ ಆಗುತ್ತೆ. ನೀನು ಇದ್ದಿದ್ರೆ ಹೇಳಿಕೊಡ್ತಾ ಇದ್ದೆ ಅಂತ ದಿನ ನೆನಪು ಮಾಡಿಕೊಳ್ತೀನಿ ಎಂದು ಸುಮಾ ಅಕ್ಕನನ್ನು ಅಪ್ಪಿಕೊಂಡಳು. ಅವಳ ಅಪ್ಪುಗೆಯಲ್ಲಿ ಪ್ರೀತಿ ಇತ್ತು. ಪುಟ್ಟ ತಂಗಿ ಶ್ರುತಿಯನ್ನು ಪ್ರೀತಿಯಿಂದ ಅಪ್ಪಿದಳು ಭೂಮಿ.
ಭೂಮಿ ಹೇಗಿದ್ದಿ ಪುಟ್ಟ? ಭೂಮಿಯ ಅಜ್ಜ ಒಳಗಿನಿಂದ ಹೊರ ಬಂದರು. ಭೂಮಿ ಕೂಡಲೇ ಅಜ್ಜನ ಕಾಲಿಗೆರಗಿದಳು. ನಾನು ಚೆನ್ನಾಗಿದ್ದೀನಿ ಅಜ್ಜ, ನೀವು ಹುಷಾರಾಗಿದ್ದೀರಾ ಎಂದಳು ಕಾಳಜಿಯಿಂದ. ಭಾರತಿ ಅವರು ಮಗಳು ಅಳಿಯನನ್ನು ಆರತಿ ಮಾಡಿ ಮನೆಯೊಳಗೆ ಸ್ವಾಗತಿಸಿದರು. ಭೂಮಿಯ ತಂಗಿಯರ ಬಳಿ ನಾಟಕದ ನಗೆ ಬೀರಿದ ಸಾಮ್ರಾಟ್ ಒಳೆ ನಡೆದ. ಒಳ ಹೋದವಳೆ ತನ್ನ ಅಜ್ಜಿಯ ಕೋಣೆಗೆ ಹೋದಳು ಭೂಮಿ. ಮಲಗಿಕೊಂಡು ಬಾಯಿಯಲ್ಲಿ ದೇವರ ನಾಮ ಪಠಿಸುತ್ತಿದ್ದವರ ಬಳಿ ಹೋಗಿ, ಅಜ್ಜಿ ಏನಿದು ಇಷ್ಟೊಂದು ಸೋತು ಹೋಗಿದ್ದೀರಿ, ಆರೋಗ್ಯದ ಕಡೆ ಗಮನ ಕೊಡೋಕೆ ಇಲ್ವಂತೆ ಹೇಗೆ ಎಂದು ಹುಸಿ ಮನಸ್ಸಿನಿಂದ ಅಜ್ಜಿಯ ಹಾಸಿಗೆಯಲ್ಲಿ ಕುಳಿತಳು. ಅರೆ ಭೂಮಿ ಕಣ್ಣು ಸಣ್ಣದಾಗಿ ದೃಷ್ಟಿ ಸೂಕ್ಷ್ಮಗೊಳಿಸಿ ಎದ್ದು ಕುಳಿತರು ಅಜ್ಜಿ. ದೃಷ್ಟಿ ಸೂಕ್ಷ್ಮಗೊಳಿಸಿ ಎದ್ದು ಕುಳಿತರು ಅಜ್ಜಿ. ಅಜ್ಜಿ, ನಿಮ್ಮ ಮೊಮ್ಮಗಳು ಭೂಮಿನೇ ಬಂದಿರೋದು, ನನ್ನನ್ನು ನೋಡಬೇಕು ಅಂತ ಹಠ ಮಾಡಿದ್ರಂತೆ, ಹೌದಾ? ಪುಟ್ಟ ಮಕ್ಕಳಲ್ಲಿ ಮಾತನಾಡಿಸಿದಂತೆ ಕೇಳಿದಳು. ಹೌದು ಭೂಮಿ, ನಿನ್ನನ್ನು ನಿನ್ನ ಗಂಡನ ಜೊತೆ ಕಣ್ತುಂಬ ನೋಡಬೇಕು ಅಂತ ಮೊನ್ನೆಯಿಂದ ತುಂಬ ಆಸೆ ಆಗ್ತಿತ್ತು. ನಿಮ್ಮ ಮದುವೆ ಕೂಡ ಅವಸರದಲ್ಲಿ ಆಯಿತು. ನನಗೆ ಮನೆಯಲ್ಲಿ ಒಂದು ನಿಮ್ಮ ಹೆಸರಿನಲ್ಲಿ ಪೂಜೆ ಮಾಡಿಸದೆ ತೃಪ್ತಿಯೇ ಇಲ್ಲ. ಹಾಗೆ ಸ್ವಲ್ಪ ಒತ್ತಾಯ ಮಾಡಿದೆ ನಿನ್ನ ಅಪ್ಪನಲ್ಲಿ, ನಗು ಬೀರುತ್ತಾ ನುಡಿದರು ಅಜ್ಜಿ. ಅಂತೂ ಹಠ ಸಾಧಿಸಿ ನಮ್ಮನ್ನು ಇಲ್ಲಿಗೆ ಬರುವ ಹಾಗೆ ಮಾಡಿದ್ರಿ, ನಸುನಕ್ಕಳು ಭೂಮಿ. ಹಠ ಅಂತಲ್ಲ ಭೂಮಿ, ಎಷ್ಟು ದಿನ ಬದುಕಿರುತ್ತೇನೋ ಏನೋ, ಇರುವ ಸಮಯದೊಳಗೆ ಎಲ್ಲವನ್ನು ನೋಡಬೇಕು ಅನ್ನೋ ಆಸೆ ಅಷ್ಟೆ. ಭೂಮಿ ಮೇಲೆ ನಮ್ಮ ಕಾಲ ಮುಗಿದ ಮೇಲೆ ಮತ್ತೆ ನಮ್ಮ ಕೆಲಸ ಏನಿದೆ ಅಲ್ವಾ? ವಯೋಸಹಜ ಮಾತನಾಡಿದರು ಅಜ್ಜಿ. ಅವರ ಮಾತಿಗೆ ಅಜ್ಜಿ ಎಂದಷ್ಟೇ ಹೇಳಿದ ಭೂಮಿ ತುಟಿಯೂದಿಸಿ ದುರುಗುಟ್ಟಿದಳು. ಅಷ್ಟು ಬೇಗ ನಂಗೇನು ಆಗೋಲ್ಲ ಬಿಡು, ಮೊಮ್ಮಗಳ ಮಗುವನ್ನು ಕೈಯಲ್ಲಿ ಎತ್ತಿ ಮುದ್ದಾಡಿಸುವ ಯೋಗ ನನ್ನ ಹಣೆಯಲ್ಲಿದೆ ಅನ್ನೋದು ನನ್ನ ಗಟ್ಟಿಯಾದ ನಂಬಿಕೆಯಿಂದ ಅಜ್ಜಿಯ ಮಾತಿಗೆ ಭೂಮಿಯ ದೃಷ್ಟಿ ನೆಲ ಮುಟ್ಟಿತು. ಸಾಮ್ರಾಟ್ ತನ್ನನ್ನು ಹೆಂಡತಿಯಂತ ಸ್ವೀಕರಿಸಲು ತಯಾರಿಲ್ಲ ಅನ್ನೋ ಸತ್ಯವನ್ನು ಎಷ್ಟು ದಿನ ಸುಖವೆಂಬ ನಾಟಕದ ಮುಖಾಂತರ ಮುಚ್ಚಿ ಹಾಕಲಿ ಎಂದು ನೆನೆದ ಭೂಮಿ ಆ ಕ್ಷಣಕ್ಕೆ ಮೌನಕ್ಕೆ ಶರಣಾದಳು. ಪ್ರಯಾಣ ಎಲ್ಲ ಸುಖಕರವಾಗಿತ್ತಾ? ಮಧ್ಯಾಹ್ನ ಮನೆಯಿಂದ ಹೊರಟ್ರಿ ಅನಿಸುತ್ತೆ ಅಲ್ವಾ? ನಿನ್ನ ಅಪ್ಪ ಅಮ್ಮ ಬಂದಿದ್ರೆ ಚೆನ್ನಾಗಿರ್ತಿತ್ತು. ಆಗ ಭೂಮಿ ಫೋನ್ ಮಾಡಿದಾಗ ಮಾವನಿಗೆ ಹುಷಾರಿಲ್ಲ, ನಾವಿಬ್ಬರೇ ಬರ್ತಾ ಇರೋದು ಅಂತ ಹೇಳಿದ್ಲಂತೆ. ಈಗ ಹೇಗಿದ್ದಾರೆ? ಔಷಧಿ ಎಲ್ಲ ತಗೊಂಡ್ರಾ? ಭೂಮಿಯ ಅಜ್ಜ ಸಾಮ್ರಾಟ್ ಜೊತೆ ಮಾತಿಗೆ ಕುಳಿತರು. ಇವಾಗ ಸ್ವಲ್ಪ ಪರವಾಗಿಲ್ಲ, ರೆಸ್ಟ್ ಬೇಕು ಅಂತ ಬಂದಿಲ್ಲ. ನಾವು ಮಧ್ಯಾಹ್ನ ಹೊರಟಿದ್ದು, ಯಾವುದೇ ತೊಂದರೆ ಇಲ್ಲದೆ ಬಂದ್ವಿ. ಮೊಬೈಲ್ ನೋಡುತ್ತಿದ್ದವ ತಲೆ ಮೇಲೇರಿಸಿ ಉತ್ತರಿಸಿದ. ಭೂಮಿ ತುಂಬ ಮುಗ್ದೆ, ಪಟ್ಟಣದ ಜೀವನ ತೀರ ಹೊಸದು ಅವಳಿಗೆ. ನಿಮ್ಮ ಸಿಟಿ ಜೀವನಕ್ಕೆ ಹೊಂದಿಕೊಂಡು ಹೋಗ್ತಿದ್ದಾಳೆ ಅಲ್ವಾ? ಮೊಮ್ಮಗಳ ಗಂಡನ ಜೊತೆ ಮಾತು ಮುಂದುವರೆಸಿದರು. ಪರವಾಗಿಲ್ಲ ಎಂದಷ್ಟೇ ಉತ್ತರಿಸಿದ ಸಾಮ್ರಾಟ್. ಮದುವೆಯಾದ ಮೇಲೆ ಯಾವುದಾದರೂ ದೇವಸ್ಥಾನಕ್ಕೆ ಜೊತೆಯಾಗಿ ಹೋಗಿದ್ರಾ? ಯಾಕಂದರೆ ಅದೆಲ್ಲ ನಮ್ಮ ಹಿರಿಯರಿಂದ ಬಂದ ಪದ್ಧತಿ. ಭೂಮಿಯ ಅಜ್ಜ ಸಾಮ್ರಾಟ್ನ ಮಾತನಾಡುವಾಗ ಅವನಿಗೆ ಅಲ್ಲಿಂದ ತಪ್ಪಿಸಿಕೊಂಡರೆ ಸಾಕು ಎಂಬಂತಾಗಿತ್ತು ಪರಿಸ್ಥಿತಿ. ಛೇ, ಈ ತಾತಯ್ಯ ಟೇಪ್ ರೆಕಾರ್ಡರ್ ಹಾಗೆ ಏನೆಲ್ಲ ಹೇಳ್ತಿದ್ದಾರೆ. ಉಳಿದವರೆಲ್ಲ ನನ್ನನ್ನು ಯಾವುದೋ ಅನ್ಯಗ್ರಹ ಜೀವಿ ಹಾಗೆ ನೋಡ್ತಾ ಇದ್ದಾರೆ. ಡ್ಯಾಡ್ ಮಮ್ ಬಂದಿದ್ರೆ ಅವರ ಜೊತೆ ಮಾತಾಡ್ತಿದ್ರು. ಇಲ್ಲಿ ಈಗ ಬಲಿಪಶು ನಾನು. ಇವಳೊಬ್ಬಳು ಎಲ್ಲಿ ಹೋದಳು? ಏನಾದರೂ ಹೇಳಿ ಈ ತಾತಯ್ಯನಿಂದ ಮುಕ್ತಿಯಾದರೂ ಕೊಡಲಿ ನನಗೆ, ಮನದೊಳಗೆ ಪೇಚಾಡಿದ ಸಾಮ್ರಾಟ್.
ಅಜ್ಜ, ಗಂಟೆ ನೋಡಿ, ಇನ್ನೂ ಸ್ನಾನ ಆಗಿಲ್ಲ ನಿಮ್ಮದು ಅನಿಸುತ್ತೆ. ಒಳಗಿನಿಂದ ಬಂದ ಭೂಮಿ ಸಾಮ್ರಾಟ್ನ ಚಡಪಡಿಕೆ ಅರ್ಥ ಮಾಡಿಕೊಂಡು ಅಜ್ಜನ ಮಾತು ಕಸಿದುಕೊಂಡಳು. ಹೋ ಹೌದಲ್ವಾ, ನೀವು ಬಂದ ಖುಷಿಗೆ ನನ್ನ ಸ್ನಾನ ಮಾಡುವ ಕೆಲಸ ಮರೆತೇ ಹೋಯ್ತು ನೋಡು. ಸರಿ ಸರಿ, ನೀವು ಕಾಫಿ ತಿಂಡಿ ಮುಗಿಸಿಕೊಂಡು ಸ್ನಾನ ಎಲ್ಲ ಮಾಡಿ ಮಾತನಾಡಿ ಮುಗಿಯುವ ಹೊತ್ತಿಗೆ ಊಟದ ಸಮಯವೂ ಬರುತ್ತೆ ಎನ್ನುತ್ತಾ ಬಚ್ಚಲು ಮನೆಗೆ ಹೋದರು ಅಜ್ಜ. ಸಾಮ್ರಾಟ್ ನಿಟ್ಟುಸಿರು ಬಿಟ್ಟ. ಸಂಜೆಯ ಕಾಫಿ ಕುಡಿಯಲು ಭೂಮಿ ಹಾಗೂ ಸಾಮ್ರಾಟ್ನನ್ನು ಶ್ರುತಿ ಒಳಗೆ ಕರೆದಳು. ದೊಡ್ಡ ಅರಮನೆಯಲ್ಲಿ ವಾಸಿಸುವವನಿಗೆ ಈ ಪುಟ್ಟ ಮನೆ ಇಕ್ಕಟ್ಟಿನಂತಾಗಿತ್ತು. ನೆಲದಲ್ಲಿ ಕುಳಿತು ಮೊದಲೇ ಅಭ್ಯಾಸವಿಲ್ಲದವನು ಇಂದು ಈಗಿನ ಜಮಾನದ ಫ್ಯಾಷನ್ ಆಗಿರುವ ಕಾಲಿಗಂಟಿ ನಿಲ್ಲುವ ಪ್ಯಾಂಟ್ ಧರಿಸಿದ್ದ. ಕುಳಿತುಕೊಳ್ಳಲು ಹಿಂದು ಮುಂದು ನೋಡುತ್ತಾ ಮೀನಮೇಷ ಎಣಿಸುವಾಗ, ಅಮ್ಮ ಅವರು ಹೊರಗೆ ಕುರ್ಚಿಯಲ್ಲಿ ತಿಂಡಿ ತಿಂದು ರಾತ್ರಿಯೆಲ್ಲ ಜೊತೆಯಾಗಿ ಕುಳಿತು ಊಟ ಮಾಡೋಣ ಎಂದಳು ಭೂಮಿ. ಭೂಮಿಯ ಮಾತಿನಂತೆ ಸಾಮ್ರಾಟ್ ಚೇರ್ ಮೇಲೆ ಕೂತು ತಿಂಡಿ ತಿಂದ. ಮನೆಯವರೆಲ್ಲ ಅಡುಗೆ ಕೋಣೆಯಲ್ಲಿ ಭೂಮಿಯ ಜೊತೆ ಮಾತನಾಡುತ್ತಿದ್ದರೆ ಭೂಮಿಯ ತಂದೆ ಸಾಮ್ರಾಟ್ಗೆ ಪಟ್ಟಣದ ಸಮಾಚಾರ ಎಲ್ಲ ಮಾತನಾಡುತ್ತಿದ್ದರು. ರಾತ್ರಿಯವರೆಗೆ ಸಮಯ ದೂಡುವುದೇ ಕಷ್ಟ ಎನಿಸಿತು ಸಾಮ್ರಾಟ್ಗೆ. ಮೊಬೈಲ್ಗೆ ಸರಿಯಾಗಿ ನೆಟ್ವರ್ಕ್ ಕೂಡ ಸಿಗದೆ ಒಂದು ರೀತಿಯ ಪಂಜರದಲ್ಲಿ ಬಂದಿಯಾದ ಅನುಭವವಾಗಿತ್ತು ಅವನಿಗೆ. ಅಂತೂ ನಾಟಕೀಯವಾಗಿ ಎಲ್ಲರ ಮುಂದೆ ನಗುಮುಖದಿಂದ ಕುಳಿತು ಊಟ ಮಾಡಿದವನಿಗೆ ಊಟ ಗಂಟಲಿನಿಂದಿಳಿಯದ ಅನುಭವವಾಗಿತ್ತು. ತನ್ನವರೆಂಬುವವರು ಯಾರೂ ಇಲ್ಲ ಎಂದಾಗ ಮತ್ತಷ್ಟು ಚಟಪಟಿಕೆ ಶುರುವಾಗಿತ್ತು. ಭೂಮಿಯ ಅಜ್ಜ, ತಂದೆ, ಭೂಮಿ ಎಲ್ಲರೂ ತನ್ನ ಸುತ್ತ ಕುಳಿತು ತನಗೆ ಅಸಂಬದ್ಧ ವಿಷಯಗಳನ್ನು ಬಹಳ ಕೌತುಕವಾಗಿ ಹೇಳುವಾಗ ಒಂದು ಬಾರಿ ಇಲ್ಲಿಂದ ತಪ್ಪಿಸಿಕೊಂಡರೆ ಸಾಕು ಎಂದು ಅವನ ಮನಸ್ಸು ಕೂಗಿ ಹೇಳಿತು. ನಾಳೆ ಪೂಜೆಗೆ ವಿಶೇಷವಾಗಿ ಯಾರಿಗೂ ಆಮಂತ್ರಣ ಇಲ್ಲ. ಅಡುಗೆ ನನ್ನ ಧರ್ಮಪತ್ನಿ ಹಾಗೂ ಮಕ್ಕಳದ್ದೇ. ಪೂಜೆ ಭಟ್ಟರು ನಮ್ಮೂರಲ್ಲಿ ಇರುವ ಒಂದಷ್ಟು ತುಂಬ ಹತ್ತಿರದ ಸಂಬಂಧಿಕರು ಮತ್ತೆ ಹತ್ತಿರದ ಮನೆಯ ಒಂದಿಬ್ಬರು ಬರಬಹುದು, ಬಿಟ್ಟರೆ ಮತ್ತೆ ಯಾರೂ ಇಲ್ಲ. ದೂರದ ಸಂಬಂಧಿಕರಿಗೆಲ್ಲ ಹೇಳಲೇ ಇಲ್ಲ. ಮರುದಿನದ ಪೂಜೆಯ ಬಗ್ಗೆ ಭೂಮಿಯ ತಂದೆ ಸಾಮ್ರಾಟ್ ಬಳಿ ಹೇಳುವಾಗ ಅವನು ಯಾಂತ್ರಿಕವಾಗಿ ತಲೆಯಲ್ಲಾಡಿಸುತ್ತಿದ್ದ ವಿನಃ ಅವರು ಮಾತನಾಡುತ್ತಿರುವ ವಿಷಯದ ಅರಿವೇ ಇವನಿಗಿರಲಿಲ್ಲ. ಸಾಕು ಸಾಕು ಮಾತನಾಡಿದ್ದು, ನಾಳೆ ಬೇಗ ಹೇಳಬೇಕು. ಅದಲ್ಲದೆ ಅವರು ಪ್ರಯಾಣ ಮಾಡಿ ಸುಸ್ತಾಗಿರುತ್ತಾರೆ, ಮಲ್ಕೊಳ್ಳಿ. ಭೂಮಿ, ನಿನ್ನ ಕೋಣೆಯಲ್ಲಿ ಮಲಗೋಕೆ ವ್ಯವಸ್ಥೆ ಮಾಡಿದ್ದೀನಿ. ಭಾರತಿ ಎಲ್ಲರೂ ಮಾತಿಗೆ ವಿರಾಮ ನೀಡುವಂತೆ ಹೇಳಿದರು. ಭೂಮಿ ತಾನು ಮೊದಲು ಮಲಗುತ್ತಿದ್ದ ಕೋಣೆಗೆ ಹೋಗಿ ತನ್ನ ಬ್ಯಾಗ್ ಹಾಗೂ ಸಾಮ್ರಾಟ್ನ ಬ್ಯಾಗನ್ನು ಎತ್ತಿಟ್ಟಳು. ಅಂಗಳಕ್ಕೆ ಹೋಗಿ ತಾಯಿಯ ಜೊತೆ ಫೋನಿನಲ್ಲಿ ಮಾತನಾಡಿ ಒಳಬಂದ ಸಾಮ್ರಾಟ್ ಕೋಣೆಯ ಬಾಗಿಲ ಬಳಿ ನಿಂತ. ಸಾಮ್ರಾಟ್ ಹೊರಗೆ ನಿಂತಿರುವುದನ್ನು ಗಮನಿಸಿದ ಭೂಮಿ, ಯಾಕೆ ಹೊರಗಡೆ ನಿಂತ್ರಿ? ನನ್ನ ರೂಮಿಗೆ ಪ್ರವೇಶ ಇಲ್ಲ ಅಂತ ನಾನು ಖಂಡಿತ ಬೈಯೋದಿಲ್ಲ. ನನ್ನದು ಪುಟ್ಟ ಕೋಣೆ, ಆದರೂ ನನಗಿಷ್ಟ.
ನನ್ನ ಭಾವಚಿತ್ರ ಆಗಲಿ ಅಲಂಕಾರಿಕ ವಸ್ತುಗಳು ಆಗಲಿ ಏನೂ ಇಲ್ಲ ಇಲ್ಲಿ. ಆದರೆ ಏನೋ ಒಂದು ಬಿಟ್ಟಿರಲಾರದ ಬಂಧ ಇದೆ. ಅದನ್ನು ನಾನು ಮಾತ್ರ ಅನುಭವಿಸೋಕೆ ಸಾಧ್ಯ. ಹಾಗಂತ ನನ್ನ ಕೋಣೆ ನನಗೆ ಮಾತ್ರ ಸೀಮಿತ ಅಲ್ಲ. ಬೇರೆಯವರು ನನ್ನ ಕೋಣೆಯಲ್ಲಿ ಮಲಗ್ತಾರೆ ಅಂದರೆ ನನಗೇನೋ ಖುಷಿ. ಈ ಪುಟ್ಟ ಮಂಚ ಕೂಡ ನನ್ನದೇ. ಆದರೆ ಪರವಾಗಿಲ್ಲ, ಮಂಚದಲ್ಲಿ ನೀವು ಮಲಗಿ, ನಾನು ಕೆಳಗೆ ಮಲಗ್ತೀನಿ. ಮಂಚದಲ್ಲಿದ್ದ ಎರಡು ದಿಂಬು ಹಾಗೂ ಹೊದಿಕೆಯಲ್ಲಿ ಒಂದನ್ನು ಎತ್ತಿಕೊಳ್ಳುತ್ತಾ ಹೇಳಿದಳು ಭೂಮಿ. ಭೂಮಿ ಶಾಂತ ರೀತಿಯಲ್ಲಿ ಹೇಳಿದರೂ ಅವಳ ಮಾತು ಸಾಮ್ರಾಟ್ಗೆ ತಾನೊಂದು ದಿನ ಅವಳಲ್ಲಿ ಹೇಳಿದ್ದ, ಇಲ್ಲಿ ಎಲ್ಲಿ ಬೇಕಾದರೂ ಬಿದ್ಕೋ, ನಿನಗೋಸ್ಕರ ನನ್ನ ಬೆಡ್ ಬಿಟ್ಟು ಕೊಡುವುದಿಲ್ಲ ನಾನು ಎಂಬ ಮಾತು ನೆನಪಿಗೆ ಬಂತು. ಇವಳ ಮನೆಗೆ ಒತ್ತಾಯಪೂರ್ವಕವಾಗಿ ನಾನು ಬರುವಂತೆ ಆದದ್ದು, ನಾನಾಗಿಯೇ ಬಂದಿದ್ದಲ್ಲ. ಆಗಿರುವಾಗ ನನಗೆ ಉಪಚಾರ ಮಾಡಲೇಬೇಕು. ತನ್ನ ಅಹಂಕಾರ ಮೂಲೆಯಿಂದ ಇಣುಕಿತ್ತು. ಒಂದಕ್ಷರ ಮಾತನಾಡದವನು ಮಂಚದಲ್ಲಿ ಮಲಗಿ ಕಣ್ಮುಚ್ಚಿದ. ತನ್ನ ಬುದ್ಧಿ ಭೂಮಿಯ ಒಳ್ಳೆಯ ಗುಣವನ್ನು ಕೀಳಾಗಿ ನೋಡಿದರೂ ಅವನ ಮನಸ್ಸು ತಾನೊಂದು ತನ್ನ ಕೋಣೆಯಲ್ಲಿ ಸ್ವಾರ್ಥಿಯಂತೆ ಮಾತನಾಡಿ ತಪ್ಪು ಮಾಡಿದ್ದೇನೆ ಎಂದು ಒಂದು ಬಾರಿ ಅನಿಸಿದ್ದು ಮಾತ್ರ ಸುಳ್ಳಲ್ಲ. ಸಾಮ್ರಾಟ್, ನೋಡು, ಅವಳನ್ನು ನಿನ್ನ ವಿರುದ್ಧ ದ್ವೇಷ ಮಸೆಯಬೇಕು ಅಂತ ಇದ್ದರೆ ಇವತ್ತು ಅವಳು ಕೂಡ ನಿನ್ನ ಹಾಗೆ ವರ್ತಿಸಿ ನಿನ್ನನ್ನು ಕೀಳಾಗಿ ಕಾಣಬಹುದಿತ್ತು. ಆದರೆ ಅವಳು ಹಾಗೆ ಮಾಡಿಲ್ಲ. ಬದಲಾಗಿ ತಾನಿದ್ದ ಮನೆಯಲ್ಲಿ ನಿನ್ನ ಕಾಳಜಿ ವಹಿಸಿದ್ಲು. ನಿನಗೂ ಅವಳಿಗೂ ಇರುವ ವ್ಯತ್ಯಾಸ ಅದು. ನಿದ್ದೆಯ ಜಂಪಿನಲ್ಲಿ ತನ್ನ ಒಳ ಮನಸ್ಸು ತನಗೆ ಬುದ್ಧಿ ಮಾತು ಹೇಳಿದಂತಾಯಿತು ಸಾಮ್ರಾಟ್ಗೆ. ಯಾಕೋ ನಿದ್ದೆ ಸಮೀಪ ಸುಳಿಯಲು ಪರದಾಡಿತು. ಮಗ್ಗಲು ಬದಲಾಯಿಸಿ ಮಲಗಿದವನು ಮುಂದೆ ಶಾಂತತೆಯಲ್ಲಿ ಮಲಗಿದ್ದ ಭೂಮಿ ಕಂಡಳು. ನಾನು ಯಾಕೆ ಇವಳ ಬಗ್ಗೆ ಯೋಚಿಸಲಿ? ಏನು ಗೊತ್ತಿಲ್ಲದವಳಂತೆ ವರ್ತಿಸಿ ಅಯ್ಯೋ ಪಾಪ ಅನಿಸಿಕೊಳ್ಳುವ ಪ್ಲಾನ್ ಇರಬೇಕು. ಅವಳು ಕೆಳಗೆ ಮಲಗು ಅಂದರೆ ನಾನು ಮಲಗ್ತಿದ್ದೆ. ಇವಳ ಮಂಚ ಏನು ಪಲ್ಲಕ್ಕಿನ? ಅವಳ ಒಳ್ಳೆಯತನವನ್ನು ಒಪ್ಪಿಕೊಳ್ಳಲು ಸಿದ್ಧನಿರಲಿಲ್ಲ ಸಾಮ್ರಾಟ್. ತನ್ನ ಮನಸ್ಸು ಹಾಗೂ ಬುದ್ಧಿಯ ಕದನದ ನಡುವೆ ನಿದ್ದೆ ಅಡಿಯಾಗಿ ಬಂದಿದ್ದು. ಅವನ ಅರಿವಿಗೆ ಬರುವ ಮೊದಲೇ ನಿದ್ರಾದೇವಿ ಜೋಗುಳ ಹಾಡಿಯಾಗಿತ್ತು. ಮುಂಜಾನೆಯ ಚಳಿಯೇ ಸಾಮ್ರಾಟ್ನನ್ನು ನಿದ್ದೆಯಿಂದ ಎಬ್ಬಿಸಿತು. ತಾನು ತನ್ನ ಮನೆಯಲ್ಲಿ ತನ್ನ ಕೋಣೆಯಲ್ಲಿ ಮಲಗಿರುವೆ ಎಂಬ ಮಂಪರಿನಲ್ಲಿ ಎದ್ದವನಿಗೆ ತಾನಿರುವ ಜಾಗದ ಅರಿವು ಬಂದಾಗ ಪೂರ್ತಿಯಾಗಿ ನಿದ್ದೆಯಿಂದ ಹೊರಬಂದ. ಭೂಮಿ ಮಲಗಿದ್ದ ಜಾಗ ಖಾಲಿ ಇತ್ತು. ಭೂಮಿ ಸ್ನಾನ ಮುಗಿಸಿ ತಲೆಯನ್ನು ತಲೆ ಕೂದಲು ಇದ್ದವಳು ಸೀರೆಯ ಸೆರಗನ್ನು ಸೊಂಟಕ್ಕೆ ಸುತ್ತಿಕೊಳ್ಳುತ್ತಾ ಯಾವುದೇ ಕೆಲಸದ ನಿಮಿತ್ತ ಒಳಬಂದಾಗ ಸಾಮ್ರಾಟ್ ಎಚ್ಚರಗೊಂಡಿದ್ದು ಅವಳ ಗಮನಕ್ಕೆ ಬಂತು. ಎಲ್ಲರದು ಸ್ನಾನ ಆಗಿದೆ, ನೀವು ಕೂಡ ಸ್ನಾನ ಮುಗಿಸಿಕೊಳ್ಳಿ. ಪುರೋಹಿತರು ಬರುವ ಮೊದಲೇ ರೆಡಿಯಾಗಿ ಪೇಸ್ಟ್, ಸೋಪ್, ಟವಲ್ ಎಲ್ಲ ಇಲ್ಲೇ ಇದೆ, ತಗೊಳ್ಳಿ ಎಂದು ಮಂಚದಲ್ಲಿಟ್ಟು ಹೊರ ನಡೆದಳು. ಸಾಮ್ರಾಟ್ ನಿಧಾನವಾಗಿ ಹೇಳಿದ್ದು ಮೊಬೈಲ್ ಚಾರ್ಜ್ ಇಟ್ಟು ಬ್ಯಾಗ್ನಿಂದ ಬಟ್ಟೆ ತೆಗೆದು ಬ್ರಷ್ ಹಿಡಿದುಕೊಂಡು ಬಚ್ಚಲು ಮನೆ ಕಡೆ ನಡೆದ. ಹೊರಗೆ ಜೋರಾಗಿ ಮಳೆ ಸುರಿಯುತ್ತಿತ್ತು. ಆ ವಾತಾವರಣದಲ್ಲಿ ಸ್ನಾನ ಮಾಡುವುದಕ್ಕೆ ಮನಸ್ಸು ಹಿಂದೇಟು ಹಾಕಿದರೂ ಬೇರೆ ವಿಧಿಯಿಲ್ಲದೆ ನಿತ್ಯ ಕರ್ಮಗಳನ್ನು ಮುಗಿಸಿ ಹೊರಟು ತಯಾರಾದ. ಪೂಜೆ ಸಮಯಕ್ಕೆ ಬರುವ ನಿಗದಿತ ನೆಂಟರಿಷ್ಟರು ಬಂದಿದ್ದರು. ಸಾಮ್ರಾಟ್ ಭೂಮಿ ಬಳಿ ಎಲ್ಲರೂ ಮಾತನಾಡಿಸುವರೆ ಭೂಮಿ ಎಲ್ಲರಲ್ಲೂ ಪ್ರೀತಿಯಿಂದ ಮಾತನಾಡಿಸಿದರೆ ಸಾಮ್ರಾಟ್ಗೆ ಎಲ್ಲರ ನಡವಳಿಕೆ ಉಸಿರುಗಟ್ಟಿಸಿತು. ಆದರೂ ಇವತ್ತೇ ಮರಳಿ ಮನೆಗೆ ಹೋಗುವ ನೆಮ್ಮದಿ ಎಲ್ಲವನ್ನೂ ಸಹಿಸಿತು. ಮಧ್ಯಾಹ್ನ ಊಟದ ಸಮಯಕ್ಕೆ ಹೊರಗಿದ್ದ ಭೂಮಿಯ ತಂದೆ ಒಳಗೆ ಅವಸರದಿಂದ ಬಂದು, ಅಪ್ಪ, ನೆನ್ನೆ ರಾತ್ರಿಯ ಮಳೆಗೆ ಗುಡ್ಡ ಕುಸಿದು ರಸ್ತೆ ಬ್ಲಾಕ್ ಆಗಿದೆಯಂತೆ. 2 ದಿನದಿಂದ ರಸ್ತೆ ಕ್ಲಿಯರ್ ಆಗೋದು ಸಂಶಯ ಅಂತ ಹೇಳಿದರು. ಭೂಮಿ ಮತ್ತೆ ಅಳಿಯಂದ್ರಿಗೆ ಹೋಗೋಕೆ ರಸ್ತೆ ಸರಿಯಾಗಬೇಕಷ್ಟೆ ಎಂದು ಗುಡ್ಡ ಕುಸಿದ ವಿಚಾರ ಹೇಳಿದಾಗ ಸಾಮ್ರಾಟ್ಗೆ ತನ್ನ ಹೃದಯವೇ ಕುಸಿದ ಹಾಗಾಯಿತು. ಇನ್ನು ಕಡಿಮೆ ಎಂದರೆ 2 ದಿನ ಇಲ್ಲಿಯೇ ಎಂಬುದನ್ನು ಸ್ವೀಕರಿಸಲು ತಯಾರಿರಲಿಲ್ಲ ಸಾಮ್ರಾಟ್. What, road block ಆಗಿದೆಯಾ? ಓ ನೋ ಶಟ್, ಬೇರೆ ಮಾರ್ಗ ಇಲ್ವಾ? ಅದೊಂದೇ ರೋಡ್ ಇರೋದಾ? ಸಿಟಿಗೆ ಅದೊಂದೇ ರೋಡ್ ಇರೋದಾ? ಕುಳಿತಿದ್ದವನು ಚಕ್ಕನೆ ಇದ್ದ. ಹೌದು, ಅದೊಂದೇ ರೋಡ್, ಬೇರೆ ಮಾರ್ಗ ಇಲ್ಲ. ಇಲ್ಲೆಲ್ಲ ಕಾಮಗಾರಿ ಕಾರ್ಯ ಕೂಡ ನಿಧಾನಗತಿಯಲ್ಲೇ ಆಗುತ್ತೆ. ಪರವಾಗಿಲ್ಲ, ಒಂದೆರಡು ದಿನ ಹೆಂಡತಿಯ ತವರು ಮನೆಯಲ್ಲಿ ಆತಿಥ್ಯ ಸ್ವೀಕರಿಸಿ ಎಂದು ಕಣ್ಣು ಹೊಡೆದು ನಕ್ಕರು ಅಲ್ಲಿದ್ದವರೊಬ್ಬರು. ಇಲ್ಲ, ನನಗೆ ಹೇಗಾದರೂ ಹೋಗಲೇಬೇಕು. ಆಫೀಸ್ ಜವಾಬ್ದಾರಿ ಅದು ಇದು ಅಂತ ಇರುವಾಗ ಹೀಗೆ ದೀರ್ಘಕಾಲ ಮನೆಯಿಂದ ದೂರ ಇರೋಕ್ಕಾಗಲ್ಲ. ಛೇ, ಏನು ಮಾಡೋದು ಈಗ? ಅಂಗೈಗೆ ಮುಷ್ಟಿಯಲ್ಲಿ ಗುದ್ದುತ್ತಾ ಹೇಳಿದ. ಅಲ್ಲ, ಬೇರೆ ಆಯ್ಕೆ ಇಲ್ಲ ಅಂದರೆ ಇಲ್ಲೇ ಉಗುಳು ನುಂಗಿಕೊಂಡು ಸಾಮ್ರಾಟ್ನನ್ನೇ ನೋಡುತ್ತಾ ಹೇಳಿದಳು ಭೂಮಿ. ನಿಂಗೆ ಕೋಪದಲ್ಲಿ ಏನೋ ಹೇಳಲು ಹೊರಟವನಿಗೆ ತಕ್ಷಣ ತಾನಿರುವ ಜಾಗ, ತನ್ನ ಸುತ್ತಮುತ್ತಲಿನ ಜನರ ಉಪಸ್ಥಿತಿ ಅರಿವಿಗೆ ಬಂತು. ಸಾಮ್ರಾಟ್ ತನ್ನ ಮಾತನ್ನು ನುಂಗಿಕೊಂಡ. ಸಾಮ್ರಾಟ್, ಹೇಗೂ ಬಂದಿದ್ದೀಯಾ, ನಿಸರ್ಗ ಬೇರೆ ಒಳ್ಳೆ ಅವಕಾಶ ಕೊಟ್ಟು ಇಲ್ಲಿಯೇ ಉಳಿದುಕೊಳ್ಳುವ ಹಾಗೆ ಮಾಡಿದೆ. ಇಲ್ಲಿ ಇರುವಷ್ಟು ದಿನ ಪಟ್ಟಣದ ಚಿಂತೆ ಬಿಟ್ಟು ಈ ಪ್ರಕೃತಿಯ ಮಗನಾಗು, ನಮ್ಮ ಜೊತೆ ಸಂತೋಷದಿಂದ ಕಾಲ ಕಳಿ, ಬೇರೆ ಆಯ್ಕೆಯೇ ಇಲ್ಲ ಎಂದು ಭೂಮಿಯ ತಂದೆ ಅಳಿಯನಿಗೆ ಹೇಳಿದರು. ಯಾರು ಏನೇ ಹೇಳಿದರೂ ಸಾಮ್ರಾಟ್ಗೆ ಮಾತ್ರ ತಲೆಗೆ ಆಕಾಶ ಕಳಚಿ ಬಿದ್ದ ಹಾಗಾಗಿತ್ತು. ಮನದಲ್ಲಿ ತಾನೇ ಇಲ್ಲಿ ಬರಲು ಕಾರಣರಾದವರನ್ನೆಲ್ಲ ದೂಷಿಸಿ ತಲೆಗೆ ಕೈ ಹೊತ್ತು ಹೊರಗೆ ಎಡಬಿಡದೆ ಸುರಿಯುವ ಮಳೆ ಒಳಗೆ ಮೈ ಕೊರೆಯುತ್ತಿರುವ ಚಳಿ, ಮನದ ತುಂಬ ಹೊತ್ತಿ ಉರಿಯುತ್ತಿರುವ ಕೋಪ, ಒಟ್ಟಾರೆ ಸಾಮ್ರಾಟ್ನ ಪರಿಸ್ಥಿತಿ ಬಾಲ ಸುಟ್ಟ ಬೆಕ್ಕಿನಂತಾಗಿತ್ತು. ಮಧ್ಯಾಹ್ನದ ಊಟ ಮುಗಿಸಿ ಪೂಜೆಗೆ ಬಂದಿದ್ದವರೆಲ್ಲ ತಮ್ಮ ತಮ್ಮ ಮನೆಗೆ ತೆರಳಿದರು. ಧಾರಾಕಾರ ಮಳೆಗೆ ನೆಟ್ವರ್ಕ್ ಸಿಗದೆ ಮನೆಗೆ ಸಂಪರ್ಕ ಮಾಡಲಾಗಲಿಲ್ಲ ಸಾಮ್ರಾಟ್ಗೆ. ಸಾಮ್ರಾಟ್, ಊಟ ಮಾಡಿ ಮಲಗು, ಅಭ್ಯಾಸ ಇದ್ದರೆ ಮಲ್ಕೋ, ಹೊರಗೆ ಜಡಿ ಮಳೆ ಬೇರೆ, ಸಂಜೆ ನಿನ್ನ ಸಮಯಕ್ಕೆ ಎದ್ರೆ ಸಾಕು, ಭೂಮಿಯ ತಂದೆ ಸಾಮ್ರಾಟ್ನನ್ನು ಮಲಗುವಂತೆ ಹೇಳಿದರು. ನಾನಿಲ್ಲಿ ಟೆನ್ಷನಲ್ಲಿ ಸಾಯ್ತಾ ಇದ್ದೀನಿ, ಇವರಿಗೆಲ್ಲ ಯಾರು ಹೇಳುವುದು? ಮಲಗಿದ್ರೆ ನಿದ್ದೆ ಆದರೂ ಹೇಗೆ ಬರುತ್ತೆ? ಛೇ, ಕಾಲ್ ಬೇರೆ ಯಾರಿಗೂ ಕನೆಕ್ಟ್ ಆಗ್ತಿಲ್ಲ, ಈ ಊರಿನಲ್ಲಿ ಬಂದು ಬಿದ್ದಿದ್ದೀನಿ, ಛೇ ಮನದಲ್ಲಿ ಗೊಣಗುತ್ತ ಸಾಮ್ರಾಟ್ ಅವರ ನೋಟಕ್ಕೆ ಶಾಂತ ಮುಖವಾಡ ಧರಿಸಿ, ಪರವಾಗಿಲ್ಲ, ನಂಗೀಗ ನಿದ್ದೆ ಬರ್ತಾ ಇಲ್ಲ, ಅಭ್ಯಾಸ ಕೂಡ ಇಲ್ಲ ಎಂದು ಮನೆ ಹೊರಗಿನ ಜಗಲಿಯ ಕುರ್ಚಿಯಲ್ಲಿ ಕುಳಿತ. ಅಲ್ಲಿ ವಿಳ್ಯದೆಲೆಗೆ ಸುಣ್ಣ ಸವರುತ್ತಿರುವ ಭೂಮಿಯ ಅಜ್ಜ, ಮೊದಲಲ್ಲಿ ನನಗೆ ಮಧ್ಯಾಹ್ನ ಊಟ ಮಾಡಿ ಮಲಗಿಯೇ ಅಭ್ಯಾಸ. ಈಗೀಗ ರಾತ್ರಿ ಕೂಡ ನಿದ್ದೆ ಕಣ್ಣಿಗೆ ಹತ್ತೋಕೆ ಹಠ ಮಾಡುತ್ತೆ. ಅಂಥದ್ದರಲ್ಲಿ ಮಧ್ಯಾಹ್ನದ ನಿದ್ದೆ ದೂರದ ಮಾತು. ಹೀಗೆ ಜಗಲಿಯಲ್ಲಿ ಎಲೆ ಅಡಿಕೆ ಮೆಲ್ಲುತ್ತಾ ಕುಳಿತರೆ ಮನಸ್ಸು ಹಿಂದಿನ ದಿನಗಳನ್ನೆಲ್ಲ ನೆನಪಿಸುತ್ತದೆ. ನಾನು ಬೆಳೆದು ಬಂದ ದಾರಿ, ಕಷ್ಟದ ದಿನಗಳು, ಮಕ್ಕಳನ್ನು ಬೆಳೆಸಿದ ಎಲ್ಲವೂ ಈಗ ಕನಸಿನ ಹಾಗೆ ಕಣ್ಣೆದುರು ಬಂದು ಹೋಗುತ್ತೆ ಎಂದು ಬಾಯಿಯೊಳಗೆ ಎಲೆ ಅಡಿಕೆ ತುರುಕಿದರು. ಸಾಮ್ರಾಟ್ಗೆ ಅವರ ಮಾತುಗಳನ್ನು ಕೇಳಲು ಸ್ವಲ್ಪ ಒಲವಿರಲಿಲ್ಲ. ತನ್ನವರೆಂಬ ಭಾವ ಇದ್ದರೆ ತಾನಾಗಿ ಅವರ ಮಾತುಗಳನ್ನು ಕೇಳುವ ಕುತೂಹಲ, ಉತ್ಸಾಹ ಇರುತ್ತಿತ್ತು. ಸಾಮ್ರಾಟ್ಗೆ ಭೂಮಿಯಂತೆ ಭೂಮಿಯ ಮನೆಯವರು ನಗಣ್ಯರಾಗಿದ್ದರು. ಅವರುಗಳ ಬಾಯಿಂದ ತಪ್ಪಿಸಿಕೊಳ್ಳಲು ಎಣೆದಾಡುತ್ತಿದ್ದ. ಛೆ, ಮಲ್ಕೊಂತೀನಿ ಅಂತ ಸುಳ್ಳು ಆದರೂ ಹೇಳ್ತಿದ್ದೆ. ಏಕಾಂಗಿಯಾಗಿ ಕೋಣೆಯಲ್ಲಿ ಇರಬಹುದಿತ್ತು. ಈಗೇನು ಮಾಡಲಿ, ಹೇಗೆ ಎದ್ದು ಹೋಗಲಿ? ಹುಬ್ಬೇರಿಸಿ ಮೆಲುವಾಗಿ ಹುಬ್ಬು ಕೆರೆದವನು ಅಜ್ಜನ ಮಾತುಗಳಿಂದ ತಪ್ಪಿಸಿಕೊಳ್ಳಲು ದಾರಿ ಹುಡುಕುತ್ತಿದ್ದ. ನಾನು ನಿನ್ನೆ ಹೇಳಿದೆ ನಿಮ್ಮ ಹತ್ತಿರ, ನನ್ನ ತಾಯಿ ಮನೆಯಲ್ಲಿ ಯಾವುದೇ ವಿಚಾರಕ್ಕೂ ದಾಕ್ಷಿಣ್ಯ ಬೇಡ ಅಂತ. ಆದರೂ ನಿದ್ದೆ ಮಾಡಿ ಅಭ್ಯಾಸ ಇಲ್ಲ ಅಂತ ಯಾಕೆ ಸುಳ್ಳು ಹೇಳಿದ್ರಿ? ಅಜ್ಜ, ಅವರಿಗೆ ರಜೆ ಇರುವಾಗ ಮನೆಯಲ್ಲಿ ಮಧ್ಯಾಹ್ನ ಊಟ ಮುಗಿಸಿ ಮಲ್ಕೊತಾರೆ. ಇಲ್ಲಿ ನಿಮ್ಮೆಲ್ಲರ ಮುಂದೆ ಮುಜುಗರ ಅಷ್ಟೆ. ಹೋಗಿ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ. ಸಾಮ್ರಾಟ್ನ ಅಭ್ಯಾಸ ಅಲ್ಲದಿದ್ದರೂ ಭೂಮಿಗೆ ಅವನ ತಳಮಳ ಅರ್ಥವಾಯಿತು. ಎಲ್ಲರನ್ನು ನೋಡಿ ಕಣ್ಣು ಕಿರಿದಾಗಿಸಿ ತುಟಿ ಬೀರಿದ ಸಾಮ್ರಾಟ್ಗೆ ಭೂಮಿಯ ಮಾತುಗಳು ಬಿಡುಗಡೆ ಕೊಡಿಸಿದಂತಾಗಿತ್ತು. ತಕ್ಷಣ ಎದ್ದು ಹೋಗಿ ಕೋಣೆ ಸೇರಿದ. ಮೊಬೈಲ್ ಬ್ಯಾಟರಿ ಪೂರ್ತಿ ಇದ್ದರೂ ನೆಟ್ವರ್ಕ್ ಸಿಗದೆ ಮೊಬೈಲ್ ಇದ್ದು ಇಲ್ಲದಂತಾಗಿತ್ತು. ಕೊನೆಗೆ ಮೊಬೈಲ್ ಗ್ಯಾಲರಿಯಲ್ಲಿದ್ದ ತನ್ನ ಹಳೆಯ ಫೋಟೋಗಳ ಮೇಲೆ ಬೆರಳಾಡಿಸಿದ. ಭಾರತದ ಬೇರೆ ಬೇರೆ ಪ್ರವಾಸಿ ತಾಣಗಳಲ್ಲಿ ತೆಗೆದ ಫೋಟೋಗಳನ್ನು ನೋಡಿ ಸಮಯ ಕಳೆದ. ಮನೆಯವರ ಮುಂದೆ ಮಾತಾಡೋಕೆ ನಿಮಗೆ ಇಷ್ಟ ಇಲ್ಲ ಅಂತ ಗೊತ್ತಾಯಿತು. ಹಾಗಾಗಿ ಮಧ್ಯಾಹ್ನ ಮಲಗಿ ಅಭ್ಯಾಸ ನಿಮಗೆ ಅಂತ ಸುಳ್ಳು ಹೇಳಿದೆ. ತುಂಬ ಬೋರಾಗ್ತಿದ್ಯಾ? ಕೋಣೆಯೊಳಗೆ ಬಾಗಿಲೊರಗಿ ನಿಂತಳು ಭೂಮಿ. ಎಲ್ಲ ನಿನ್ನಿಂದಾಗಿ ಆದದ್ದು. ಛೆ, ನಾನು ಇಲ್ಲಿಗೆ ಬಂದು ತಪ್ಪು ಮಾಡಿದೆ. ಇನ್ನು ಮಿನಿಮಮ್ 2 ದಿವಸ ಇಲ್ಲೇ ಹುಡುಕಿದರೂ ಭೂಮಿಯ ತಪ್ಪಿರಲಿಲ್ಲ. ಆದರೂ ಎಲ್ಲದಕ್ಕೂ ಅವಳನ್ನೇ ಹೊಣೆಯನ್ನಾಗಿಸಿದ ಸಾಮ್ರಾಟ್. ಈಗ ಆಗಿ ಹೋದದ್ದಕ್ಕೆ ಏನು ಮಾಡೋಕ್ಕಾಗಲ್ಲ. ನನ್ನಿಂದ ತಪ್ಪಾಗಿದ್ದರೆ ದಯವಿಟ್ಟು ನನ್ನನ್ನು ಕ್ಷಮಿಸಿ. ಅತ್ತೆ ಮಾವನಿಗೆ ವಿಷಯ ತಿಳಿಸಬೇಕು ಅಲ್ವಾ? ಇಲ್ಲೇ ಮನೆಯ ಹಿಂದೆ ಸ್ವಲ್ಪ ಎತ್ತರದ ಪ್ರದೇಶ ಇದೆ, ಅಲ್ಲಿ ಆದರೆ ನೆಟ್ವರ್ಕ್ ಸಿಗುತ್ತೆ. ಈಗ ಮಳೆಯ ಪ್ರಮಾಣ ಸ್ವಲ್ಪ ಕಡಿಮೆಯಾದ ಹಾಗಿದೆ. ಮತ್ತೆ ಮಳೆ ಜೋರಾಗಿ ಬರುವ ಮೊದಲೇ ಹೋಗಿ ಅತ್ತೆ ಮಾವನಿಗೆ ಕಾಲ್ ಮಾಡಿ ವಿಷಯ ತಿಳಿಸಿಬಿಡಿ. ಇಲ್ಲ ಅಂದರೆ ನಮ್ಮ ದಾರಿ ನೋಡ್ತಿರ್ತಾರೆ. ಛತ್ರಿ ಹೊರಗಡೆ ಇದೆ ಎಂದು ಕೋಣೆಯಿಂದ ಹೊರಗೆ ಹೋದಳು ಭೂಮಿ. ಭೂಮಿ ಹೇಳಿದಂತೆ ಮನೆಗೆ ಕರೆ ಮಾಡಲು ಛತ್ರಿ ಹಿಡಿದು ಹೊರಟ. ಮಳೆಯ ದೆಸೆಯಿಂದಾಗಿ ವಾತಾವರಣ ಮಂಜು ಆವರಿಸಿದಂತಾಗಿತ್ತು. ಹೊರಗೆ ಹಲ್ಲು ನಡುಕ ಬರುವಷ್ಟು ಚಳಿಯೂ ಇತ್ತು. ಒಂದೆರಡು ಬಾರಿ ಪ್ರಯತ್ನಿಸಿದರು ಬಳಿಕ ಮನೆಗೆ ಸಂಪರ್ಕ ಸಾಧ್ಯವಾಯಿತು. ಹಲೋ ಸಾಮ್ರಾಟ್, ಆಗಿನಿಂದ ಕಾಲ್ ಟ್ರೈ ಮಾಡ್ತಿದ್ದೆ, ಕನೆಕ್ಟ್ ಆಗಲಿಲ್ಲ. ಹೊರಟ್ರ ಅಲ್ಲಿಂದ?
ಫೋನ್ ಎತ್ತಿದ್ದವರೇ ಉದ್ವೇಗದಿಂದ ಮಾತನಾಡಿದರು ಅನ್ನಪೂರ್ಣ. ಮಾಮ್, ಏನು ಹೇಳಲಿ ಅಂತಾನೆ ಗೊತ್ತಾಗ್ತಿಲ್ಲ ನನಗೆ. ಎಲ್ಲ ಉಲ್ಟಾ ಪಲ್ಟಾ. ನಾವಿನ್ನು ಇಲ್ಲೇ ಇದ್ದೀವಿ, ಹೊರಗಡೆ ಇಲ್ಲ. ಸಾಮ್ರಾಟ್ ನಮ್ಮ ಮಾತಿನಲ್ಲಿ ಕ್ರೋಧ ಇತ್ತು. ಅರೆ, ಇನ್ನೂ ಹೊರಟಿಲ್ವಾ? ಇನ್ನೂ ಅಲ್ಲೇ ಇದ್ದೀರಿ ಅಂದರೆ? ಗೊಂದಲದಿಂದ ಕೇಳಿದರು ಅನ್ನಪೂರ್ಣ. ಮಾಮ್, ಸಿಚುವೇಶನ್ ನನಗೆ ಹೇಗೆ ಕೈ ಕೊಡುತ್ತಿದೆ ಅಂದರೆ ಎಲ್ಲ ನನ್ನ ವಿರುದ್ಧವಾಗಿ ನಡೀತಿದೆ. ಇಲ್ಲಿ ಹೆವಿ ಮಳೆ ಇದೆ ನಿನ್ನೆ ರಾತ್ರಿಯಿಂದ. ಈ ಮಳೆಗೆ ಗುಡ್ಡ ಕುಸಿದು ರೋಡ್ ಬ್ಲಾಕ್. ಇಲ್ಲಿ ಟಕಟಕಾಗಿ ರೋಡ್ ಕ್ಲಿಯರ್ ಮಾಡೋದಿಲ್ಲ. ಸೊ ಮಿನಿಮಮ್ 2 ದಿನ ಅಂತೂ ಬೇಕೇ ಬೇಕಂತೆ. ಅಲ್ಲಿಯವರೆಗೆ ನಾವಿಲ್ಲೇ. ಸಾಮ್ರಾಟ್ ನಮ್ಮ ಮಾತಿನ ತೀವ್ರತೆ ಜೋರಾಗಿತ್ತು. ಅಯ್ಯೋ, ಅದೆಂಥ ಹೊಟ್ಟೆ ಕಿಚ್ಚಿನ ಮಳೆಯೋ ಅದು ಎಂದು ಮಗನ ಬಳಿ ನಾಟಕೀಯವಾಗಿ ನುಡಿದು ಅನ್ನಪೂರ್ಣ ಒಳಗೊಳಗೆ ಕುಣಿಯುವಷ್ಟು ಖುಷಿಪಟ್ಟರು. ಮಗ ಸೊಸೆ ಜೊತೆಯಾಗಿರಲು ದೇವರು ಮಳೆಯ ರೂಪ ತಾಳಿದ್ದಾನೆ ಎಂದುಕೊಂಡರು ಮನದಲ್ಲಿ. ನೀವು ನನ್ನನ್ನು ಬಲವಂತವಾಗಿ ಇಲ್ಲಿಗೆ ಕಳಿಸದೇ ಇದ್ದಿದ್ರೆ ಇಷ್ಟೆಲ್ಲ ಆಗ್ತಿತ್ತಾ? ಛೆ, ಯಾರಿಗೂ ಹೇಳಿ ಪ್ರಯೋಜನವಿಲ್ಲ, ಎಲ್ಲ ನನ್ನ ಹಣೆ ಬರಹ ಅಷ್ಟೆ. ಇಲ್ಲಿಯ ಜನರು ಬಾಯಿಗೆ ಫ್ರೀ ಕೂಡ ಇಲ್ಲದಾಗೆ ಮಾತಾಡ್ತಾರೆ. ನನಗೆ ಕೇವಲ ಒಂದೇ ದಿನಕ್ಕೆ ಜಿಗುಪ್ಸೆ ಬಂದಿದೆ ಮಾಮ್ ಜೀವನದ ಮೇಲೆ. ಇಲ್ಲಿ ನನ್ನವರು ಅಂತ ಯಾರೂ ಇಲ್ಲ. ಪರಿಚಯದವರಾದರೂ ಅವರ ಜೊತೆ ಇರೋಕೆ ನನ್ನಿಂದ ಆಗ್ತಿಲ್ಲ. ನನ್ನ ಈ ಚಡಪಡಿಕೆ ಯಾರ ಹತ್ತಿರ ಹೇಳಿಕೊಳ್ಳೋದು? ನೆಟ್ವರ್ಕ್ ಅಂತೂ ಮನೆಯ ಒಳಗೆ ತಲೆ ಕೂಡ ಹಾಕೋಲ್ಲ. ಇಲ್ಲಿಯವರು ಹೇಗೆ ಬದುಕ್ತಾರೋ? ಈ ಜನ ನಿಜವಾಗಿಯೂ ಮನುಷ್ಯರಲ್ಲ. ತನ್ನ ತಳಮಳವನ್ನೆಲ್ಲ ತಾಯಿಯ ಬಳಿ ಒಂದೇ ಬಾರಿಗೆ ಹೊರಹಾಕಿದ ಸಾಮ್ರಾಟ್. ಮುಂದುವರಿಯುವುದು. ಸ್ನೇಹಿತರೆ, ಕತೆ ನಿಮಗೆ ಇಷ್ಟವಾದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಕಥೆಯನ್ನು ಶೇರ್ ಮಾಡಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.